Hi friends, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ಕಾವು ಜೋರಾಗಿ ತಟ್ತಾ ಇದೆ. ಈ ಬಾರಿಯ ಬೇಸಿಗೆಯಲ್ಲಂತೂ ಚುನಾವಣೆ ಕೂಡ ಬಂದು, ಅದು ಕೂಡ ಲೋಕಸಭಾ ಚುನಾವಣೆ ಬಂದು ಒಂದು ರೀತಿಯಲ್ಲಿ ಎರಡೂ ಬಿಸಿ ಸೇರ್ಕೊಂಡು ಜನರನ್ನ ಅಲ್ಲೋಲ ಕಲ್ಲೋಲ ಮಾಡಿದೆ. ಇದೀಗ ದೇಶದಲ್ಲಿ ಒಟ್ಟು 3 ಹಂತದಲ್ಲಿ ಎಲೆಕ್ಷನ್ ನಡೆದಿದ್ದು, ಇನ್ನು 4 ಹಂತದಲ್ಲಿ ಎಲೆಕ್ಷನ್ ನಡಿಬೇಕು. ಈ ಸಂದರ್ಭದಲ್ಲಿ ಪ್ರಧಾನಿ Narendra Modi ಪ್ರತಿ ಸಲ ಎಲೆಕ್ಷನ್ ಆದಾಗ್ಲೂ ಕೂಡ NDAಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಮತವನ್ನ ಹಾಕಿದ್ದೀರಾ ಅಂತ ಹೇಳಿ ಹೇಳ್ತಾನೆ ಇದ್ದಾರೆ. ಹಾಗೆ BJP ಗೆ ಈಗಾಗಲೇ 3 ಕ್ಷೇತ್ರಗಳಲ್ಲಿ ಗೆಲುವು ಕೂಡ ಸಿಕ್ಕಂತಾಗಿದೆ. ಆದ್ರೆ ಇದೀಗ BJP ಗೆ ಒಂದು ದೊಡ್ಡ ಶಾಕ್ ಎದುರಾಗಿದೆ. ಹೌದು, ಏನದು ನೋಡೋಣ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹರಿಯಾಣದಲ್ಲಿ BJP ಗೆ ಬಿಗ್ ಶಾಕ್ ಎದುರಾಗಿದೆ. ಹರಿಯಾಣದಲ್ಲಿರುವಂತಹ BJP ಸರ್ಕಾರಕ್ಕೆ ಹಿನ್ನಡೆಯಾಗಿದೆ. 3 ಪಕ್ಷೇತರ ಶಾಸಕರು ಸಿಎಂ ನಯಾಬ್ ಸಿಂಗ್ ಸೈನಿ ಇವರ ನೇತೃತ್ವದ BJP ಸರ್ಕಾರಕ್ಕೆ ನೀಡಿದ್ದಂತಹ ಬೆಂಬಲವನ್ನ ಹಿಂಪಡೆದುಕೊಂಡಿರೋದಾಗಿ ಘೋಷಿಸಿಕೊಂಡಿದ್ದಾರೆ. ಇನ್ನು ಸೋಂಬೀರ್ ಸಾಂಗ್ವಾನ್, ರಣಧೀರ್ ಗೊಲ್ಲೇನ್ ಮತ್ತು ಧರಂಪಾಲ್ ಗೋಂಡಾರ್ ತಮ್ಮ ಬೆಂಬಲವನ್ನ ಹಿಂಪಡೆದುಕೊಂಡಿದ್ದಾರೆ. ಇದೀಗ 3 ಶಾಸಕರು Congress ಗೆ ಬೆಂಬಲ ನೀಡ್ತೇವೆ ಅಂತ ಹೇಳ್ಕೊಂಡಿದ್ದಾರೆ. ಒಂದ್ ರೀತಿಯಲ್ಲಿ Congress ಗೆ ಲಕ್ ಅಂತ ಹೇಳಬಹುದು. ಇನ್ನು ಮೊನ್ನೆ ಪಕ್ಷೇತರ 3 ಶಾಸಕರು Haryana ದ ಮಾಜಿ ಸಿಎಂ ಭೂಪಿಂದರ್ ಸಿಂಗ್ ಹೂಡಾ ಹಾಗೂ ರಾಜ್ಯದ Congress ಮುಖಂಡರ ನೇತೃತ್ವದ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ರು. ಈ ವೇಳೆ BJP ಸರ್ಕಾರಕ್ಕೆ ನೀಡಿರುವ ಬೆಂಬಲವನ್ನ ಹಿಂಪಡೆದುಕೊಂಡಿದ್ದೇವೆ, ನಮ್ಮ ಬೆಂಬಲವನ್ನ Congress ಗೆ ನೀಡ್ತಾ ಇದ್ದೇವೆ ಅಂತ ಶಾಸಕ ಧರಂಪಾಲ್ ಗೊಂಡರ್ ಘೋಷಿಸಿಕೊಂಡಿದ್ದಾರೆ. ಇನ್ನು ರೈತರಿಗೆ ಸಂಬಂಧಿಸಿದ ಸಮಸ್ಯೆಗಳು ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ನಾವು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವಂತಹ ಉದಯ್ ಭಾನ್, 3 ಶಾಸಕರು ಯಾವುದೇ ಪಕ್ಷದ ಚಿಹ್ನೆಯಡಿಯಲ್ಲಿ ಚುನಾವಣೆಯಲ್ಲಿ ಗೆದ್ದಿಲ್ಲ, ಹಾಗಾಗಿ ಅವರು ಸ್ವತಂತ್ರರು, ತಮ್ಮ ಬೆಂಬಲವನ್ನ Congress ಗೆ ನೀಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಪಕ್ಷೇತರರು ಬೆಂಬಲ ವಾಪಸ್ ಪಡೆದುಕೊಂಡಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಈ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಗಳನ್ನ ನೋಡಿದ್ದು, ಆದ್ರೆ ಈ ಬಗ್ಗೆ ನನಗೆ ಖಚಿತವಾದ ಮಾಹಿತಿ ಇಲ್ಲ. ಹರಿಯಾಣದಲ್ಲಿ ನಮ್ಮ ಸರ್ಕಾರ ಭದ್ರವಾಗಿದ್ದು ಯಾವುದೇ ಅಪಾಯ ಇಲ್ಲ. ಈ ಸುದ್ದಿ ನಿಜನೋ ಅಥವಾ ಸುಳ್ಳೋ ಅಂತ ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಮಾತನಾಡ್ತೇನೆ ಅಂತ ಹೇಳಿದ್ದಾರೆ. ಇನ್ನು ನಯಾಬ್ ಸಿಂಗ್ ಸೈನಿ ಸರ್ಕಾರದ ಬಹುಮತ ಕುಸಿದಿದೆ, ಹಾಗಾಗಿ ಸೈನಿ ಅವರಿಗೆ ಒಂದು ನಿಮಿಷವೂ ಆ ಸ್ಥಾನದಲ್ಲಿ ಉಳಿಯುವಂತಹ ಅರ್ಹತೆ ಇಲ್ಲ. ಈ ಕೂಡಲೇ ನಯಾಬ್ ಸಿಂಗ್ ಸೈನಿ ರಾಜೀನಾಮೆ ನೀಡಬೇಕು, ಕೂಡಲೇ ವಿಧಾನಸಭಾ ಚುನಾವಣೆ ನಡೆಸಬೇಕು ಅಂತ Congress ನಾಯಕ ಉದಯ್ ಭಾನು ಆಗ್ರಹಿಸಿದ್ದಾರೆ. ಇನ್ನು ಈ ಕುರಿತು ಮಾತನಾಡಿರುವಂತಹ Congress ಸಂಸದ ದೀಪೇಂದರ್ ಸಿಂಗ್ ಹೂಡಾ, Haryana ದಲ್ಲಿ BJP ಸರ್ಕಾರ ಬಹುಮತವನ್ನ ಕಳೆದುಕೊಂಡಿತ್ತು, ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ. 48 ಶಾಸಕರ ಪಟ್ಟಿಯಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸ್ತಾ ಇರುವಂತಹ ಕಾರಣದಿಂದ ಕೆಲವು ಶಾಸಕರು ರಾಜೀನಾಮೆ ನೀಡಿದ್ದಾರೆ. ಕೆಲ ಪಕ್ಷೇತರ ಶಾಸಕರು ಬೆಂಬಲವನ್ನ ಹಿಂಪಡೆದುಕೊಂಡು Congress ಜೊತೆಗೆ ಕೈ ಜೋಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇರೋದ್ರ ಜೊತೆಗೆ ಇವತ್ತು ಸರ್ಕಾರದ ಬೆಂಬಲ ಅಲ್ಪಮತಕ್ಕೆ ಕುಸಿದಿರುವ ಹಿನ್ನೆಲೆಯಲ್ಲಿ Haryana ದ ಮಾಜಿ ಉಪಮುಖ್ಯಮಂತ್ರಿ ಹಾಗೂ BJP ನಾಯಕ ದುಷ್ಯಂತ್ ಚೌಟಾಲ ರಾಜ್ಯಪಾಲ ಬಂಡಾರು ದತ್ತಾತ್ರೇಯ ಅವರಿಗೆ ಪತ್ರವನ್ನ ಬರೆದಿದ್ದು, ಸದನದಲ್ಲಿ ವಿಶ್ವಾಸಮತ ಸಾಬೀತುಪಡಿಸಲು ಸೂಚನೆಯನ್ನ ನೀಡುವಂತೆ ಆಗ್ರಹಿಸಿದ್ದಾರೆ. ಇನ್ನು ಈ Haryana ದಲ್ಲಿ ವಿಧಾನಸಭೆಯ ಬಲಾಬಲ ಹೇಗಿದೆ ಅನ್ನೋದನ್ನು ನೋಡೋದಾದ್ರೆ, Haryana ವಿಧಾನಸಭಾ 90 ಸದಸ್ಯರನ್ನ ಹೊಂದಿದ್ದು ಪ್ರಸ್ತುತ 88 ಶಾಸಕರನ್ನ ಹೊಂದಿದೆ. BJP 40 ಸದಸ್ಯರನ್ನ ಹೊಂದಿದೆ. 2019ರ ವಿಧಾನಸಭಾ ಚುನಾವಣೆಯ ಬಳಿಕ ಪಕ್ಷೇತರರ ಬೆಂಬಲವನ್ನ ಪಡೆದು BJP Haryana ದಲ್ಲಿ ಸರ್ಕಾರವನ್ನು ರಚನೆ ಮಾಡಿತ್ತು. ಇದೀಗ ಮೂವರು ಶಾಸಕರು BJP ಗೆ ನೀಡಿದ್ದ ಬೆಂಬಲವನ್ನ ಹಿಂಪಡೆದುಕೊಂಡಿದ್ದಾರೆ. ಚುನಾವಣೆಯಲ್ಲಿ Congress 31 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿತು. ಇದೀಗ ಮೂವರು ಶಾಸಕರು ತಮ್ಮ ಬೆಂಬಲವನ್ನ ಹಿಂಪಡೆದುಕೊಂಡಿರುವ ಕಾರಣ BJP ಮುಂದೆ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಅಥವಾ ಅವರ ಮನವನ್ನ ಒಲಿಸಿ ಮತ್ತೆ ಪಕ್ಷಕ್ಕೆ ಕರೆದುಕೊಂಡು ಬರ್ತಾರಾ, ಅಥವಾ ಸಾಧ್ಯವೇ ಆಗದೆ ಮತ್ತೊಮ್ಮೆ ಪುನಃ ಎಲೆಕ್ಷನ್ ನಡೆಯುತ್ತಾ, ಅಥವಾ ವಿಶ್ವಾಸ ಮತವನ್ನ ಸಾಬೀತುಪಡಿಸುವಲ್ಲಿ ಯಶಸ್ವಿ ಆಗ್ತಾರಾ, ಇನ್ನೇನೇನು ಆಗಬಹುದು Haryana ಸರ್ಕಾರದಲ್ಲಿ? ಏನಂತ ಹೇಳಿದ್ರೆ ಸ್ನೇಹಿತರೆ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ Haryana ದಲ್ಲಿ ಸರ್ಕಾರ ಪತನವಾಗುತ್ತೆ ಅಂತ ಅಂದ್ರೆ ಒಂದ್ ರೀತಿಯಲ್ಲಿ BJP ಗೆ ತುಂಬಾ ಏನ್ ಹೇಳ್ತಾರೆ ಕೆಟ್ಟ ಸುದ್ದಿ. ಇದಕ್ಕೆ BJP ಯಾವ ರೀತಿಯಾಗಿ ಪ್ರತಿಕ್ರಿಯಿಸುತ್ತೆ? ಮೋದಿ, Amit shah ಏನಾದ್ರೂ ಡ್ಯಾಮೇಜ್ ಕಂಟ್ರೋಲ್ ಮಾಡಕ್ಕೆ ಪ್ರಯತ್ನಿಸ್ತಾರಾ? ಏನಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.